Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹೃದಯವಾಸಿಯೇ ಭಾಗ ಎರಡು. ಯಾರೊಂದಿಗೂ ಹೇಳದ ಕನಸಾಗಿ ಕಾಡುವ ತನ್ನ ಜೀವನದಲ್ಲಿ ತನ್ನ ಕರಾಳ ದಿನಗಳನ್ನು ತೆರೆದಿಟ್ಟಳು ಹಾಸಿನಿ. ಅವ ಕೆಲ್ಸದಿಂದ ಯಾಕಪ್ಪ ಬರಕ್ಕೇಳಿದ್ದು? ಆ ಮುನಿಯ ಅರ್ಧ ದಿನದ ಕೂಲಿ ಕೊಡಕ್ಕಿಲ್ಲ ಅಂದ. ಇನ್ ಎರಡು ತಾಸಿದ್ದಿದ್ರ ಪೂರಾ ಕೂಲಿ ಆದ್ರೂ ಸಿಕ್ತಿತ್ತು. ನೀನು ಸಂಧ್ಯಕ್ಕಿದೆಯಾ ತಾನೇ? ಕೈಕಾಲ ತೊಳೆದು ಒಳಬಂದಳು ರುಕ್ಮಿಣಿ. ನಾ ಸಂದಾಕೆ ಇದ್ದೀನಿ ಮಗ. ಇವತ್ತು ಏನ್ ವಿಶೇಷ ಹೇಳು? ಇವತ್ತು ನೀನು ಹುಟ್ಟಿದ ದಿನ ಅಲ್ವಾ? ಹೋಗು, ಸ್ನಾನ ಮಾಡಿ ಯಾವುದಾದ್ರೂ ಸಂದಾಕಿರೋ ಅರವಿ ತೊಟ್ಟು ಬಾ. ಪಕ್ಕದೂರಲ್ಲಿ ಇರೋ ದೇವಸ್ಥಾನಕ್ಕೆ ಹೋಗಿ ಬರುವ. ಏನಂದೆ? ದೇವಸ್ಥಾನಕ್ಕ? ಅದು ಪಕ್ಕದೂರಿಗೆ. ಅವ್ವ ಹುಡುಗಾಟ ಆಡ್ತಿದ್ದೆ. ಮೂರು ಪಲಂಗ ನಡೆದು ಹೋಗಾಕ ತ್ರಾಸು ಆಗ್ತದೆ. ಸುಮ್ಮನೆ ಕ್ಯಾಮೆ ನೋಡು. ಹುಟ್ಟಿದಬ್ಬ ನಮ್ಮಂಥ ಬಡವರಿಗೆಲ್ಲ ಸರಿಯಲ್ಲ. ಅಷ್ಟಕ್ಕೂ ನೀನೇ ಆಶೀರ್ವಾದ ಮಾಡೋವಾಗ ಅದೆಲ್ಲ ಯಾಕೆ? ಹೌದು, ಎಲ್ಲಿ ಹುಂಡಾರಿ ಗುಂಡಣ್ಣ ನಿನ್ ಮಗ? ಎಲ್ಲಿ ಅಲಿಯೋಕೆ ಹೋಗವೆ? ಅಲ್ಲೇ ಇದ್ದ ಹಾಸು ಮೈದಡಗುತ್ತಾ ಕೇಳಿದಳು ರುಕ್ಮಿಣಿ. ಅಯ್ಯೋ, ಗೌಡ್ರ ಮನೆಯಕ್ಕೆ ಹೋಗದ್ದೆ ಕಣಮ್ಮೆ. ಇವಾಗ ಗಾಡಿ ಕಟ್ಟುತ್ತಾರಂತೆ ದೇವಸ್ಥಾನಕ್ಕೆ, ಅದಕ್ಕೆ ಬಾ ಹೋಗುವ. ಗೌಡರ ಎತ್ತಿನ ಗಾಡಿಯಾಗ ನಾ ಬರಕ್ಕಿಲ್ಲ, ನೀನ್ ಹೋಗು ಎಂದು ಬಿರಬಿರನೆ ನಡೆದು ಮನೆಯ ಹಿತ್ತಲಬಾವಿ ಕಟ್ಟೆಯ ಮೇಲೆ ಕೂತಳು. ಸೀತಮ್ಮ ಮತ್ತು ಕುಮಾರಣ್ಣನ ಮಗಳು ರುಕ್ಮಿಣಿ ಮತ್ತು ರಾಚಪ್ಪ ಸಾಧಾರಣ ಹೆಂಚಿನ ಮನೆಯದು. ಇರುವ ಮೂರು ಎಕರೆ ಜಮೀನೇ ಆಧಾರ. ಆದರೆ ಕುಮಾರಣ್ಣ ಕುಡಿತದ ಮೊರೆ ಹೋಗಿ ಬೇಗನೆ ವಿಧಿವಶರಾಗಿದ್ದರು. ಕುಡಿತ ಎನ್ನುವುದು ಮೊದಲಿಗೆ ಒಂದು ಚಟವಾಗಿ ಹುಟ್ಟಿಕೊಂಡು ಅತಿಯಾದಾಗ ಚಟ್ಟಕ್ಕೇರುವಂತೆ ಮಾಡುತ್ತದೆ ಎಂಬ ಮಾತು ಇಲ್ಲಿ ನಿಜವಾಗಿತ್ತು. ಮನೆ ಒಡೆಯ ನಿಲ್ಲದ ಮೇಲೆ ಗಂಡು ಮಗ ಹೊರಬೇಕಾದ ಯಾವ ಜವಾಬ್ದಾರಿಯನ್ನು ಹೊರಲಿಲ್ಲ ರಾಚಪ್ಪ. ಓದು ಬರಹ ಇಲ್ಲದೆ ಇದ್ದರೂ ಊಟಕ್ಕೆ ದುಡಿಯುವಷ್ಟು ಜಮೀನು ಇತ್ತು. ಆದರೆ ರಾಚಪ್ಪನಿಗೆ ಇದೆಲ್ಲ ಬೇಕಾಗಿರಲಿಲ್ಲ. ಇಪ್ಪತ್ತು ವರ್ಷವಾದರೂ ಮನೆಯ ಕಷ್ಟದ ಅರಿವಿದ್ದರೂ ಪಡ್ಡೆ ಹುಡುಗರ ಸಾಲಿನಲ್ಲಿ ಸೇರ್ಪಡೆಯಾಗಿದ್ದ. ಆಗಲೇ ಹದಿನೇಳು ವರ್ಷದ ರುಕ್ಮಿಣಿ ಭೂತಾಯಿ ನಂಬಿ ಗದ್ದೆಗಿಳಿದಳು. ಆದರೆ ದುರ್ವಿಧಿ ಮಳೆ ಬರದೆ ಫಸಲು ಕೈಕೊಟ್ಟು ಈಗ ಅವರಿವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಳು. ಸೀತಕ್ಕ, ಸೀತಕ್ಕ, ನಿಮ್ ಹೊಲ್ದಾಗ ಇಂದಲ್ ಮನೆ ನಾಗಣ್ಣ ಕುರಿ ಬಿಟ್ಯಾನ, ಹೋಗ್ ನೋಡು ಎನ್ನುತ್ತಾ ಒಳಗಡೆಯ ಬಂದಳು ಕಮಲ. ಹೌದೇನೆ ಕಮಲ? ಎಷ್ಟು ಸರಿ ಹೇಳಿದ್ರು ಕಿವುಮ್ಯಾಗೆ ಹಾಕ್ಕೊಳ್ಳಲ್ಲ ಆಸಾಮಿ, ಮಾಡ್ತೇನೆ ಎಂದು ಹೊಲದ ಕಡೆ ನಡೆದರು ಸೀತಮ್ಮ. ಬಾವಿ ಕಟ್ಟೆಯ ಮೇಲೆ ಕೂತಿದ್ದ ರುಕ್ಮಿಣಿಯ ಕಣ್ಣಿಗೆ ಕತ್ತಲೆ ಆವರಿಸಿತು. ಚಿಕ್ಕಂದರಲ್ಲೇ ಮನೆಯ ಕತ್ತಲಿನ ಅರಿವಿರುವ ಹುಡುಗಿ ಈಗ ಜಗ್ಗುವುದಾದರೂ ಎಲ್ಲಿ? ಅವಳಿಗೆ ಅಂಜಿಕೆ ಇಲ್ಲ, ದಿಟ್ಟೆ. ಬರುವುದೆಲ್ಲ ಬರಲಿ, ಎದುರಿಸಲು ಸಿದ್ಧ ಎನ್ನುವ ಕುಲದ ಗಟ್ಟಿಗಿತ್ತಿ ಹೆಣ್ಣು. ನೋಡಲು ಸುರುದ್ರುಪಿ. ಮಾಸಿದ ಲಂಗ ತೊಟ್ಟರೂ ಆಕೆಯ ಮೈಬಣ್ಣ ಹಾಲಿನಲ್ಲಿ ಅದ್ದಿ ತೆಗೆದಂತೆ ಕಂಗಳಿಸುತ್ತಾಳೆ. ಸಾಧಾರಣ ಮೈಕಟ್ಟು.
ಯಾವ ಪುರುಷನಾದರೂ ಒಮ್ಮೆ ತಿರುಗಿ ನೋಡುವ ಹುಡುಗಿ, ಎತ್ತರದ ಆಳು, ನೋಡಿದರೆ ಇಪ್ಪತ್ತೊಂದರ ಯುವತಿ ಅನ್ನುವಷ್ಟು ಚಂದದ ಹುಡುಗಿ. ಆದರೆ ಅವಳಿನ್ನೂ ತಾಯಿಯ ಮಡಿಲ ಆಶ್ರಯ ಪಡೆಯುವ ಮುಕ್ತ ಹೆಣ್ಣು ಮಗಳು. ರುಕ್ಮಿಣಿ, ನಿನ್ನ ಬಳಿ ನನ್ನ ಹುಡುಗಾಟವೂ ನಡೆಯುವುದಿಲ್ಲ ಎನ್ನುತ್ತಾ ಮುಚ್ಚಿದ ಕೈ ತೆಗೆಯುತ್ತಾ ಮುಂದೆ ಬಂದು ನಿಂತಳು. ಯಾಕೆ ರುಕ್ಮಿಣಿ ಇಲ್ಲಿ ಕೂತಿದ್ದೀಯಾ? ಇವತ್ತು ನಿನ್ನ ಹುಟ್ಟಿದ ದಿನ ಅಲ್ವಾ? ಎಲ್ಲಿ ಸಿಹಿತ? ಸೀತಕ್ಕ ತಂಬಿಟ್ಟು ಮಾಡ್ತೇನೆ ಅಂತ ಹೇಳಿತ್ತು, ಬಾಬಾ ಕೊಡು, ಕೈ ಹಿಡಿದು ಎಳೆದಳು. ಬಿಡೆ ಹುಡುಗಿ, ಹೋಗು, ಒಳಗೆ ಬಾನಾದಾಗ ಕುಡಿಗೆ ಒಳಗ ಇಟ್ಟಾಳ, ತಕೊಂಡು ತಿನ್ನುತ್ತಾ ಹೋಗು ಎಂದು ಸುಮ್ಮನೆ ಕೂತಳು. ರುಕ್ಮಿಣಿ ಮತ್ತು ಕಮಲ ಒಂದೇ ಓರಗೆಯವರು. ಈಗ ಇಬ್ಬರಿಗೂ ಕಂಕಣ ಭಾಗ್ಯ ತಾನಾಗಿಯೇ ಅರಸಿ ಬಂದಿತ್ತು. ಅದೇ ಅವಳ ಯೋಚನೆ. ಆದರೆ ಕಮಲ ಮಾತ್ರ ಗೌಡರ ಮನೆಯ ಹಿರಿ ಸೊಸೆಯಾಗಲು ತುದಿಗಾಲಿನಲ್ಲಿ ನಿಂತಿದ್ದಳು. ಆದರೆ ರುಕ್ಮಿಣಿ, ಅವಳಿಗೆ ಕುಟುಂಬದ ಜವಾಬ್ದಾರಿ ಇತ್ತು, ಅಣ್ಣನ ಬೇಜವಾಬ್ದಾರಿತನದ ಅರಿವಿತ್ತು. ಜವರೇಗೌಡ ಊರಿನಲ್ಲಿ ಯಾವುದೇ ನ್ಯಾಯ ತೀರ್ಮಾನವಾದರೂ ಇವರ ಮನೆ ಜಗಳಿಯಲ್ಲೇ. ನೂರಾರು ಎಕರೆ ಜಮೀನಿದ್ದರೂ ತಾನು ತಿಂದು ಪರರು ನೆಮ್ಮದಿಯಾಗಿ ದುಡಿದು ತಿನ್ನಲಿ ಎಂಬ ಮನೋಭಾವನೆ ಉಳ್ಳ ವ್ಯಕ್ತಿ. ಆತನ ಮಡದಿ ಗೌರಮ್ಮ. ಇನ್ನೂ ಇಬ್ಬರು ಗಂಡು ಮಕ್ಕಳು, ಒಬ್ಬಳು ಮಗಳು. ಹಿರಿಯವನು ರಾಮೇಗೌಡ, ಎರಡನೆಯವನು ಸಿದ್ದೇಗೌಡ, ಮಗಳು ಜಲಜ. ಬೇಕಾದಷ್ಟು ಹೊಲ ಗದ್ದೆ ಇದ್ದಿದ್ದರಿಂದ ಅಣ್ಣ ತಮ್ಮಂದಿರಿಗೆ ಓದುವ ಗೋಜು ಬೇಡವಾಗಿತ್ತು. ಆದರೆ ಜಲಜ ಪಕ್ಕದೂರಿಗೆ ಹೋಗಿ ಮೆಟ್ರಿಕ್ ಪಾಸ್ ಮಾಡಿದ್ದಳು. ಮದುವೆ ವಯಸ್ಸಾದಾಗ ಅಣ್ಣ ತಮ್ಮಂದಿಯರಿಬ್ಬರಿಗೂ ಮದುವೆ ಮಾಡಲು ನಿರ್ಧರಿಸಿದ್ದರು. ಆಗ ಗೌಡರ ಕಣ್ಣಿಗೆ ಬಿದ್ದಿದ್ದು ಕಮಲಾ ಮತ್ತೆ ರುಕ್ಮಿಣಿ. ಮುತ್ತಿನಂತ ಹೆಣ್ಣು ಮಕ್ಕಳು, ನಮ್ಮ ಮನೆತನಕ್ಕೆ ಸರಿಯಾದವರು. ಹಣ ಅಂತಸ್ತು ಎಲ್ಲವನ್ನೂ ಬದಿಗಿಟ್ಟು ತಾವೇ ಖುದ್ದಾಗಿ ಹೆಣ್ಣು ಕೇಳಿ ಒಪ್ಪಂದ ಮಾಡಿಕೊಂಡು ಬಿಟ್ಟಿದ್ದರು. ರಾಮೇಗೌಡ ಹೊಲದ ಜವಾಬ್ದಾರಿ ಹೊತ್ತರೆ ಸಿದ್ದೇಗೌಡ ಗೊಬ್ಬರ ಉಳುಮೆ ಆಳುಗಳ ಲೆಕ್ಕಾಚಾರ ನೋಡಿಕೊಳ್ಳುತ್ತಿದ್ದರು. ಯವ್ವಾ ಯವ್ವಾ, ಏನ್ ಅದೃಷ್ಟ ಅಂತೀರಾ! ಕಮಲಾ ಮತ್ತೆ ರುಕ್ಮಿಣಿ ಪುಣ್ಯ ತೆಗಿತೀರೋ, ದೊಡ್ಡ ಮನೆಗೆ ಸೊಸೆ ಆಗ್ತಾವೆ ಎಂದು ಒಬ್ಬಳು ಹೇಳಿದರೆ, ಅಯ್ಯೋ ಬಿಡಕ್ಕ, ದೊಡ್ಡವ್ರ ಮನೆ ಸಹವಾಸ ನಮಗ್ಯಾಕೆ? ಅಲ್ಲ ಅಂತ ಸಾವಿಯಾರೋ ಇವರನ್ಯಾಕೆ ತಂದುಕೊಳ್ತಾರೆ, ಹೊಸ ಯೋಚನೆ ಮಾಡಿ ಎಂದು ಕುಹಕದ ನಗೆ ನಕ್ಕಿದರು. ರಾತ್ರಿ ಊಟ ಮುಗಿಸಿ ಗೋಡೆಗೆ ಹೊರಗಿ ಕೂತವಳಿಗೆ ಮಧ್ಯಾಹ್ನ ಹೊಲದಲ್ಲಿ ಕೂಲಿ ಹೆಂಗಸರು ಮಾತನಾಡಿದ್ದೇ ಕಣ್ಣ ಮುಂದೆ ಹಾದು ಹೋಯಿತು. ಆದರೆ ಅವಳ ಮಾತನ್ನು ಸೀತಕ್ಕ ಆಲಿಸುವುದಿಲ್ಲ. ಇಂಥ ಮನೆ ಸಿಕ್ಕಿರುವುದು ಸೌಭಾಗ್ಯವೇ ಸರಿ ಎಂದು ಭಾವಿಸಿದ್ದರು. ಸುತ್ತು ಏಳು ಊರಿನಲ್ಲೂ ಸಂಭ್ರಮದ ವಾತಾವರಣ. ಜವರೇಗೌಡ ಅವರು ಸಂಭ್ರಮದಲ್ಲಿದ್ದರು. ಶುಭ ಮುಹೂರ್ತದಲ್ಲಿ ಜೋಡಿ ಮದುವೆ ನಿಶ್ಚಯವಾಗಿತ್ತು. ಹುಡುಗರ ಮೊಗದಲ್ಲಿ ಮಂದಹಾಸ ಮಿನುಗುತ್ತಿತ್ತು. ಅಲಂಕಾರ ಎಷ್ಟೇ ಇರಲಿ, ದುಬಾರಿ ಸೀರೆಗಳು ಮಿನುಗುತ್ತಿರಲಿ, ಮನಸ್ಸಿಲ್ಲದ ಮದುವೆಗೆ ಯಾವ ವಸ್ತುವು ಮುಖ್ಯವಾಗುವುದಿಲ್ಲ.
ಹೆಣದ ಮೇಲೆ ಸಿಂಗರಿಸಲು ಜೋಡಿಸಿದ ವಸ್ತುಗಳು ಎಂಬಂತೆ ಭಾಸವಾಗುತ್ತಿತ್ತು ಆಕೆಗೆ. ಎಲ್ಲವನ್ನೂ ಬಿಟ್ಟು ಮದುವೆ ಬೇಡ ಎಂದು ಹೇಳಿಬಿಡಲೆ? ಕೇಳುವವರು ಯಾರು? ಅಮ್ಮ ಕೇಳುತ್ತಾಳ? ಬೇಜವಾಬ್ದಾರಿ ಬೆನ್ನಿಗೆ ಬಿದ್ದ ಅಣ್ಣ ಕೇಳುತ್ತಾನ? ಯಾರೂ ಕೇಳುವುದಿಲ್ಲ. ಊರ ಜನಗಳ ಮುಂದೆ ಹಸಿರ ಚಪ್ಪರದಡಿಯಲ್ಲಿ ಅಕ್ಷತೆ ಕಾಳು ಬಿದ್ದಾಗಲೇ ಅವಳ ಮನಸ್ಸು ವಾಸ್ತವಕ್ಕೆ ಬಂದದ್ದು. ಅವಳಾಗಲೇ ಗೌಡರ ಮನೆಯ ಕಿರಿ ಸೊಸೆ, ಸಿದ್ದೇಗೌಡನ ಹೆಂಡತಿ. ಒಂದು ಕಣ್ಣ ಬಿಂದುವು ಕೆಳಗೆ ಇಳಿಯಲಿಲ್ಲ. ಹೆಣ್ಣೆಂದರೆ ವಸ್ತುವೇ? ಅವಳಿಗೆ ಭಾವನೆ ಇಲ್ಲವೇ? ಹುಡುಕಾಟದಲ್ಲಿ ಅವಳ ಸಂಸಾರದ ಬಂಡಿ ಶುರುವಾಗಿತ್ತು. ಮದುವೆಗೆ ಅನುಮತಿ ಕೇಳದ ಪತಿ ದೀಪವಾರಿದ ಮೇಲೆ ಕೇಳುತ್ತಾನೆಯೇ? ನಿರ್ಜೀವ ಬೊಂಬೆಯಂತೆ ಸಂಸಾರ. ಗಂಡನ ಮನ ಅರಿಯುವ ವೇಳೆಗೆ ಒಡಲಲ್ಲಿ ಕುಡಿಯೊಂದು ಮೊಳಕೆ ಹೊಡೆದಿತ್ತು. ಮತ್ತೊಂದು ಸಂತಸದ ಸುದ್ದಿಯೆಂದರೆ ತನ್ನ ಗೆಳತಿ ಹಿರಿ ಸೊಸೆ ಕಮಲಾ ಕೂಡ ಗರ್ಭಿಣಿಯಾಗಿದ್ದಳು. ನವಮಾಸದ ಅಂತ್ಯದಲ್ಲೂ ಮನೆಯವರದು ಒಂದೇ ಬೇಡಿಕೆ, ಎರಡರಲ್ಲಿ ಒಂದಾದರೂ ವಂಶದ ಹೆಸರುಳಿಸುವ ಎಂದು. ಬಯಸಿದ್ದೆಲ್ಲ ಸಿಕ್ಕಿಬಿಟ್ಟರೆ ಮನುಷ್ಯನ ಆಸೆಗೆ ಬೆಲೆಯೇ ಇಲ್ಲವೆಂಬಂತೆ ಕಮಲಾಳ ಗರ್ಭದಲ್ಲಿ ಸಂಗೀತ ಜನಿಸಿದರೆ ರುಕ್ಮಿಣಿ ಮಡಿಲಲ್ಲಿ ಹಾಸಿನಿ ನಗುತ್ತಿದ್ದಳು. ಕತ್ತಲ ಕೋಣೆಯಲ್ಲಿ ಮಲಗಿದ್ದ ಜೀವ ಬರಿದಾದ ಹೊಟ್ಟೆಯ ಸವರುತ್ತಲಿತ್ತು. ಎಲ್ಲಿಂದಲೋ ಮಗುವಿನ ಅಳುವಿನ ಸದ್ದು ಕಿವಿಯನ್ನು ಹೊಕ್ಕು ಎದೆಯಲ್ಲಿರುವ ಹಾಲು ಉಕ್ಕಿ ಹರಿದಿತ್ತು. ಆದರೇನು ಮಾಡುವುದು? ಉಸಿರಿಗೆ ಉಸಿರಾಗಬೇಕಿದ್ದ ಕುಡಿಯ ಉಸಿರು ಭೂಮಿಗೆ ಬರುವ ಮುಂಚೆಗೆಯೇ ತೀರಿ ಹೋಗಿತ್ತಲ್ಲ. ಅವಳ ಕಣ್ಣೀರು ಹೆರಿಗೆ ವಾರ್ಡಿನೊಳಗೆ ಮರ್ದನಿಸುತ್ತಿತ್ತು. ಅಮ್ಮ ಎನ್ನಲು ಒಂದು ಜೀವವಿಲ್ಲದಾಯಿತೆ. ವಿಧಿವಿಧಾತ ಮೇಲಿರುವನಲ್ಲ, ಎಲ್ಲ ಅವನ ಇಚ್ಛೆ. ಪಕ್ಕದಲ್ಲೇ ಹೆಣ್ಣು ಮಕ್ಕಳಿಗೆ ಜನ್ಮ ಕೊಟ್ಟ ಕಮಲ ಮತ್ತು ರುಕ್ಮಿಣಿ ನಿಟ್ಟುಸಿರು ಬಿಟ್ಟಿದ್ದರು. ಗಂಡಿರಲಿ ಹೆಣ್ಣಿರಲಿ ಅವರದೇ ರಕ್ತವಲ್ಲವೇ? ಮನೆತನದ ಹೆಸರು ಉಳಿಸಲು ಗಂಡೇ ಬೇಕೆಂಬ ಹಂಬಲ. ಗೌಡರು ಊರಿಗೆ ಸಿಹಿ ತಿನ್ನಿಸಿದರೆ ಗೌರಮ್ಮ ಮಾತ್ರ ಒಳಗೆ ಬೇಸರ ಪಟ್ಟರು. ತಾನು ಎರಡು ಗಂಡು ಮಕ್ಕಳ ಹಡೆದನಲ್ಲ, ಸೊಸೆಯಂದಿರು ಒಂದಾದರೂ ಹಡೆಯಬಾರದೆ? ಮುಂದೊಂದು ದಿನ ಆಗಬಹುದು. ಸಮಾಧಾನಿಸಿಕೊಂಡು ಮುಂದೆ ನಡೆದಾಗ ಮತ್ತೊಂದು ಸಂಕಟ. ರುಕ್ಮಿಣಿ ಮಡಿಲಲ್ಲಿ ಇನ್ನು ಯಾವ ಕೂಸು ಆಡಲಾರದು. ಒಂದೇ ಹಡೆವಾಗಲೇ ಗರ್ಭಕೋಶ ಜರಿದು ಹೋಗಿತ್ತಲ್ಲ. ಹಾಸಿನಿ ಪುಟ್ಟ ಕಂದನ ಪೂರ್ಣಚಂದ್ರನಂತ ವದನ, ಹುಣ್ಣಿಮೆಯ ಬೆಳದಿಂಗಳ ಸೌಂದರ್ಯ ರಾಶಿ. ಕಂದನಾಗಿರುವಾಗಲೇ ಎಲ್ಲರ ಬರಸೆಳೆಯುವ ಕಣ್ಮಣಿ, ಮುದ್ದು ಮುಖದ ಪುಟ್ಟ ಕಣ್ಣುಗಳ ಒಡತಿ ಸಂಗೀತ. ಜಲಜಾಳ ಮುಂದಾಳತ್ವದಲ್ಲಿ ಇಡೀ ಊರಿಗೆ ಸಿಹಿಯೊಂದಿಗೆ ನಾಮಕರಣ ಮುಗಿದಿತ್ತು. ಅಂಗಳದಲ್ಲಿ ತೊಡರು ಕಾಲವಿಟ್ಟು ಹೊಸಲು ದಾಟಿದ ಹಾಸಿನಿ ಮುಗ್ಗರಿಸುವ ವೇಳೆಗೆ ದೊಡ್ಡಮ್ಮ ಕಮಲ ಆಸರೆ ನೀಡಿದರೆ ಅಲ್ಲಿ ಮಗುವಿನ ತಂದೆ ಸಿದ್ದೇಗೌಡ ಗಾಡಿಯೊಂದು ಗುದ್ದಿದರ ಪರಿಣಾಮ ವಾರಗಳ ಕಾಲ ಹಾಸಿಗೆ ಹಿಡಿಯಬೇಕಾಯಿತು.
ಶುಭವಾಗಬೇಕಾಗಿದ್ದ ಹಾಸಿನಿ ನತದೃಷ್ಟವಂತಳಾದರೆ ಸಂಗೀತ ಕಾಲಿಟ್ಟಗಳಿಗೆ ಅಮ್ಮನ ಒಡಲಲ್ಲಿ ಮತ್ತೊಂದು ಬಳ್ಳಿ ಚಿಗುರೊಡೆದಿತ್ತು. ಪರಸ್ತ್ರೀ ವ್ಯಾಮೋಹ ಆತನನ್ನು ಇನ್ನಿಲ್ಲದಂತೆ ಹಿಡಿದಿಟ್ಟುಕೊಂಡಿತ್ತು. ಯಾಕೀಗೆ ಮಾಡುತ್ತೀರಾ? ನಾನಿಲ್ಲವೇ? ಜಗ್ಗಿಸಿ ಕೇಳುವಷ್ಟು ಸ್ವರವು ರುಕ್ಮಿಣಿಯ ಬಳಿ ಇರಲಿಲ್ಲ. ತಿಂಡು ಉಡುವುದಕ್ಕೆ ಕೊರತೆಯಿಲ್ಲ, ಆದರೆ ಪ್ರೀತಿ ಅವಳು ಕಾಣಲೇ ಇಲ್ಲ. ಹಾಸಿನಿಗೆ ಮಡಿಲು ನೀಡಲು ಅವಳ ಮನ ಮಿಡಿಯುವಾಗ ಮನೆಯ ಜವಾಬ್ದಾರಿ ನಡುವೆ ಹೈರಾಣಾಗುತ್ತಿದ್ದಳು. ಬಸರಿ ಕಮಲಾಳ ಸೇವೆ, ಅತ್ತೆ ಮಾವನ ಆರೈಕೆ ಬಸವಳಿದು ಹೋಗುತ್ತಿದ್ದಳು. ಪುಟ್ಟ ಹೆಜ್ಜೆ ಇಟ್ಟು ನಲಿವ ಹಾಸಿನಿ ಬೆಳೆದದ್ದು ಕಮಲಾ ಮಡಿಲಲ್ಲಿ. ತಂದೆ ಪ್ರೀತಿ ಸಿಗದಿದ್ದರೂ ತಾತ ಮತ್ತು ದೊಡ್ಡಪ್ಪನ ಪ್ರೀತಿ ಹೇರಳವಾಗಿ ಸಿಗುತ್ತಿತ್ತು. ಆದರೆ ಅಮ್ಮ, ಅವಳ ಉದರದಿಂದ ಜನಿಸಿದ ಹಸುಗೂಸು ಅಮ್ಮನ ತೊಳಲಾಟ ಹೇಗೆ ಅರಿಯುವುದು? ಅಂದು ಮನೆಯಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಅಂತೂ ಗೌರಮ್ಮರ ಆಸೆ ಕಮಲ ನೆರವೇರಿಸಿದ್ದಳು. ಸೂರ್ಯಕಾಂತಿಯಂತೆ ಪ್ರಭೆಯುಳ್ಳ ಗಂಡು ಮಗು ಮನೆಗೆ ಆಗಮಿಸಿತ್ತು. ಪಟ್ಟಣದಿಂದ ಗಂಡೊಂದು ಅರಸಿ ಬಂದಿತ್ತು ಜಲಜಾಳ ಬಾಳಿಗೆ. ಅವರೇ ಗಗನ್ ರಾಮಚಂದ್ರ. ವೃತ್ತಿಯಲ್ಲಿ ಡಾಕ್ಟರ್, ಸಾಕಷ್ಟು ಸಿರಿವಂತ ಮನೆತನ. ಇಬ್ಬರು ಪರಸ್ಪರ ಒಪ್ಪಿಗೆ ಕೊಟ್ಟಿದ್ದರಿಂದ ಅದ್ದೂರಿಯಾಗಿ ಮದುವೆ ನಡೆದಿತ್ತು. ಸೀತಕ್ಕ ಅದಾಗಲೇ ಅತಿಯಾದ ಬಳಲಿಕೆ, ಅನಾರೋಗ್ಯದಿಂದ ಹಸುನುಗ್ಗಿದ್ದರು. ಆದರೆ ರಾಚಪ್ಪ ಮಾತ್ರ ಬದಲಾಗಲಿಲ್ಲ. ಬದಲಿಗೆ ಅನ್ಯಜಾತಿಯ ಹುಡುಗಿಯ ವರಿಸಿದ್ದರೆಂದು ಗೌಡರ ಮನೆಗೆ ಪ್ರವೇಶ ನಿಷಿದ್ಧವಾಗಿತ್ತು. ಅಲ್ಲಿಗೆ ರುಕ್ಮಿಣಿ ತವರನ್ನು ಕಳೆದುಕೊಂಡಳು. ತಂದೆಯಾಗಿ ಯಾವ ಜವಾಬ್ದಾರಿ ಹೊರಲಿಲ್ಲ, ಮುದ್ದಾಡಲಿಲ್ಲ, ಕೊನೆ ಪಕ್ಷ ಹೆಗಲ ಮೇಲೆ ಹೊತ್ತು ಜಾತ್ರೆ ಸುತ್ತಿಸಲಿಲ್ಲ. ಹಗಲೆಲ್ಲ ದುಡಿದು ರಾತ್ರಿ ಹಿಂದಿನ ಬಾಗಿಲಿನಿಂದ ಮೂರನೇ ಬೀದಿ ಕೊನೆ ಮನೆಗೆ ಹೋಗುವ ತಂದೆಯ ನಡೆ ಎಂಟು ವರ್ಷದ ಕೂಸಿಗೆ ಅರ್ಥವಾಗದೇ ಇರದೆ. ಅತಿಯಾದ ಪ್ರೀತಿ ಕಾಳಜಿಯಲ್ಲಿ ಬೆಳೆಯುತ್ತಿದ್ದ ಸಂಗೀತಾಳಿಗೆ ಹಾಸಿನಿ ಕಂಡರೆ ಅಕ್ಕರೆ ಇಲ್ಲದಿದ್ದರೂ ಕೊಂಚ ತಂಗಿ ಎಂಬ ಕನಿಕರ ಇತ್ತು. ಅವಳ ತಮ್ಮ ದಿಗಂತ್ ಎಲ್ಲರ ಮುದ್ದಿನ ಕಣ್ಮಣಿಯಾಗಿ ಬೆಳೆಯತೊಡಗಿದ. ಸಂಗೀತ ಅದಾಗಲೇ ಜಲಜಾ ಅವರ ಮನೆ ಸೇರಿದ್ದಳು. ಜಲಜಾಗೂ ಮಕ್ಕಳಿಲ್ಲದ ಕಾರಣ ಅಲ್ಲೇ ಉಳಿಸಿಕೊಂಡರು. ಆದರೆ ಅದೊಂದು ದಿನ ರುಕ್ಮಿಣಿಳ ಪಾಲಿಗೆ ಕರಾಳ ದಿನವಾಗಿತ್ತು. ಸಂಗೀತ ಜಲಜಾ ಮನೆಯಲ್ಲಿ ಬೆಳೆದರೆ ಹಾಸಿನಿ ಕಮಲಾ ದೊಡ್ಡಮ್ಮನ ಆಶ್ರಯಕ್ಕೆ ಬಿದ್ದಳು. ಆದರೆ ತಂದೆ ತಾಯಿ ಪ್ರೀತಿ ಮರೀಚಿಕೆಯಾಗಿತ್ತು. ರುಕ್ಮಿಣಿ ಅನ್ಯಮನಸ್ಕಳಾಗಿ ಮನೆಯಲ್ಲಿ ಕೆಲಸದ ಜವಾಬ್ದಾರಿ ಹೊತ್ತರೂ ಬೀಗ ಮಾತ್ರ ಕಮಲಾ ಕೈ ಸೇರಿತ್ತು. ಕಷ್ಟಪಟ್ಟು ದುಡಿಯುವವನಿಗೆ ಹಣದ ಬೆಲೆ ಗೊತ್ತಿರದೆ ನೀರಿನಂತೆ ದುಶ್ಚಟಗಳಿಗೆ ಬಳಸಿದರೆ ಯಾವ ಕುಬೇರನಾದರೂ ಭಿಕ್ಷುಕನಾಗಬಲ್ಲ.
ಒಂದು ತುಂಬು ಕುಟುಂಬದ ಶ್ರೀಮಂತ ಮನೆಗೆ ಧನಧಾನ್ಯಗಳ ಆಗಮನ ನಿರಂತರವಾದರೆ ಆ ಮನೆ ಉದ್ಧಾರ ಆಗುತ್ತದೆ ವಿನಃ ಆಲಸ್ಯದಿಂದ ಅಲ್ಲ ಎಂಬುದು ಬಹುತೇಕರಿಗೆ ತಿಳಿದಿಲ್ಲ. ಎಷ್ಟೋ ಬಾಳಿದ ಮನೆತನ ಕುಡಿತ ಮೋಜು ಸೋಂಬೇರಿತನದಿಂದ ನೆಲ ಕಚ್ಚಿರುವುದಕ್ಕೆ ಜೀವಂತ ಉದಾಹರಣೆ ಇವೆ. ಅದರಂತೆ ಕಾಲ ಸರಿದು ಮುಂದೂಡುವಾಗ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಾಲೆಗೆ ಮೊದಲು ಬಂದವಳ ಖುಷಿ ಮನೆಗೆ ಬರುತ್ತಾ ಹಾರಿ ಹೋಗಿತ್ತು. ಅಪ್ಪಯ್ಯ, ಸುಮ್ಮನೆ ಹಠ ಮಾಡ್ಬೇಡ, ನನ್ನ ಪಾಲಿನದು ನಂಗೆ ಕೊಟ್ಬಿಡು ಎಂದನು ಸಿದ್ದೇಗೌಡ. ಏನ್ಲಾ ಆಗದೆ ನಿಂಗೆ? ಆ ಸುಪನಾತೆ ಊರ ಬಸವಿ ಕಿವಿ ಚುಚ್ಚಿ ಕಟ್ಟಿದ್ದ. ಮನ್ಯಾಕೆ ಬಂಗಾರದಂತ ಹೆಂಡತಿ ಇಟ್ಕೊಂಡು ಮೂರು ಬಿಟ್ಟವಳ ಸಹವಾಸ ಮಾಡಿ ಈಗ ನಿಮ್ಮಪ್ಪಯ್ಯನ ಮುಂದೆ ಎದುರು ಮಾತಾಡ್ತೀಯಾ? ನಂಗೆ ಗೊತ್ತು ಕಣೋ, ಇದೆಲ್ಲ ಆ ರಾಕ್ಷಸಿ ಶಾಂತಾದೆ ಕುಮ್ಮಕ್ಕು ಅಂತ ಕೋಪದಲ್ಲಿ ಅಬ್ಬರಿಸಿದರು ಗೌರಮ್ಮ. ಅವ್ವ, ಸುಮ್ನೆ ಏನೇನೋ ಒದರಬೇಡ, ನಂಗೆ ಆಸ್ತಿಲಿ ಪಾಲು ಕೊಡಕ್ಕೇಳು, ನನ್ನ ಹೆಂಡ್ರನ್ನ ಕರ್ಕೊಂಡು ಹೋಗ್ತೀನಿ. ಏನ್ಲಾ ಅಂದೆ? ಪಾಲ್ ಬೇಕಾ ಪಾಲು? ತೊಲಗ್ಲಾ ಮಗನೇ, ಇದೆಲ್ಲ ನನ್ನ ಸ್ವಯಾರ್ಜಿತ, ನಿಮ್ ತಾತಂದು ಅಂತ ಎರಡು ಎಕರೆ ಗೋಮಾಳ ಐತೆ. ಲೋ ರಾಮ, ಎಸಿಲ ಪತ್ರವ ಬೇವರ್ಸಿ, ಹೆಂಗಾದ್ರೂ ಸಾಯಿ, ಆದ್ರೆ ಆ ಮಗ ಮತ್ತೆ ಸೊಸೆನ ನಾನಂತೂ ಕಳ್ಸಲ್ಲ ಎಂದ ಗೌಡರ ನಿಲುವಿಗೆ, ಅಪ್ಪಯ್ಯ, ಇದು ಸರಿ ಬರಕ್ಕಿಲ್ಲ, ನೀವು ಸಾಚ ಅಂತ ಹೇಳ್ಬೇಡಿ. ಆ ನಾಲ್ಕನೇ ಬೀದಿ ಮಂಗಮ್ಮನ ಮನೆಗೆ ಹೋಗೋದು ಗೊತ್ತಿಲ್ವಾ ಎಂದಾಗ ಕೆನ್ನೆಗೆ ಬಾರಿಸಿದ್ದು ರಾಮೇಗೌಡ. ಏನ್ಲಾ ಅಂದೆ? ಮಂಗಮ್ಮ ಅಪ್ಪಯ್ಯಂಗೆ ತಂಗಿ ಕಣೋ. ನೋಡು, ನಾನ್ ಹೇಳಿದಾಗೆ ಕೇಳು, ಸುಮ್ನೆ ಹೋಗು ಎಂದಾಗ ಸಿದ್ದೇಗೌಡ ಕೋಪದಲ್ಲಿ ರಾಮೇಗೌಡ ಅವರೊಂದಿಗೆ ಕಾದಾಟಕ್ಕೆ ಇಳಿದರು. ಇದೆಲ್ಲ ನೋಡಿದ ಗೌಡರು ಎದೆ ಹಿಡಿದು ಕುಸಿದು ಬಿದ್ದರು. ಎಲ್ಲರೂ ಗಾಬರಿಯಾಗಿ ಕಾರಿನ ಬಳಿ ಕರೆತರುವ ವೇಳೆಗೆ ದೇಹ ತಣ್ಣಗಾಗಿತ್ತು. ಎಲ್ಲರೂ ಗಾಬರಿಯಾಗಿ ನೋಡುತ್ತಿದ್ದರೆ ಅಪ್ಪನ ಇಷ್ಟು ದಿನದ ನಡವಳಿಕೆ ಹಾಸಿನಿ ಮನಸ್ಸನ್ನ ಕದಲಿಬಿಟ್ಟಿತ್ತು. ಪ್ರೀತಿಯಿಂದ ನೋಡಿಕೊಳ್ಳದ ತಂದೆಯಾದರೂ ಸುಮ್ಮನಿದ್ದಳು. ಆದರೆ ಇಂದು ಮುದ್ದು ಮಾಡಿ ತುತ್ತು ನೀಡುತ್ತಿದ್ದ ತಾತ ಇಲ್ಲ ಎನ್ನುವುದು ಸಹಿಸಲಾಗಲಿಲ್ಲ. ಆದರೂ ಮೌನವಾಗಿದ್ದಳು. ಸ್ವಲ್ಪ ದಿನಗಳಲ್ಲಿ ಮನೆ ವಾತಾವರಣ ಬದಲಾಗಿತ್ತು. ಅದೊಂದು ದಿನ ಕಾಲೇಜಿನಿಂದ ಬಂದವಳಿಗೆ ಅಮ್ಮನ ಮೈಮೇಲೆ ಇದ್ದ ಬಾಸುಂಡೆ ಬೇರೆ ಕತೆ ಹೇಳಿತ್ತು. ಹೆತ್ತವಳ ನೋವು ಅವಳನ್ನ ಘಾಸಿ ಮಾಡದೇ ಇರಲಿಲ್ಲ. ತಾಯಿ ಪ್ರೀತಿಯಿಂದ ನೋಡದಿದ್ದರೂ ಅವರ ಚಡಪಟಿಕೆ ಅರ್ಥವಾಗುತ್ತಿತ್ತು. ಮೊದಲಾದರೆ ಅಮ್ಮನ ಮೇಲೆ ಕೋಪವಿತ್ತು. ಆದರೆ ಈಗ ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅವಳಿಗೆ ಅರ್ಥವಾಗುತ್ತಿತ್ತು. ಆದರೂ ಎಲ್ಲರೊಂದಿಗೆ ಧೈರ್ಯವಾಗಿ ಮಾತಾಡುತ್ತಿದ್ದ ತಾಯಿ ಮದುವೆ ನಂತರ ಮೆತ್ತಗಾಗಿದ್ದು ಯಾಕೆ? ಇದೇ ಅವಳಿಗೆ ಉತ್ತರ ಸಿಗದ ಪ್ರಶ್ನೆಯಾಗಿತ್ತು.
ಆದರೆ ತಂದೆ ಮೇಲೆ ಒಮ್ಮೊಮ್ಮೆ ಕೆಂಡದಂಥ ಕೋಪ ಬಂದರೂ ಸಹಿಸುತ್ತಿದ್ದಳು. ಗೌರಮ್ಮ ಅವರ ಉಪಸ್ಥಿತಿ ಇದ್ದಿದ್ದರಿಂದ ಓದಿನಲ್ಲಿ ತೊಂದರೆ ಆಗದಿದ್ದರೂ ಅವಳ ಇಚ್ಛೆಯಂತೆ ಡಾಕ್ಟರ್ ಆಗುವ ಕನಸು ಆರಿಹೋಗಿ ಕೊನೆಗೆ ಪದವಿ ಆಯ್ಕೆ ಮಾಡಿಕೊಂಡಳು. ದಿಗಂತ್ ಎಸ್ಎಸ್ಎಲ್ಸಿ ಅಷ್ಟೇನೂ ಅಂಕ ಗಳಿಸದಿದ್ದರೂ ಅವನಿಗೆ ಲಕ್ಷಗಟ್ಟಲೆ ದುಡ್ಡು ಸುರಿದು ಎಂಬಿಬಿಎಸ್ಗೆ ಅಡ್ಮಿಷನ್ ಮಾಡಿಸಿದಾಗ ಅದೆಷ್ಟು ನೊಂದಿದ್ದಳು. ಆದರೆ ಇದಕ್ಕೆಲ್ಲ ತಂದೆಯೇ ಕಾರಣ ಅನ್ನುವುದು ಅವಳ ನಿಲುವಾಗಿತ್ತು. ಅದೊಂದು ದಿನ ಕಾಲೇಜಿನಿಂದ ಬರುವಾಗ ಅಪ್ಪನ ಜೊತೆಗೆ ಯಾವುದೋ ವ್ಯಕ್ತಿ ಕಂಡಿದ್ದ. ಇವಳನ್ನೇ ಕೆಕ್ಕರಿಸಿ ನೋಡುತ್ತಿದ್ದು ಅರಿವಿಗೆ ಬಂದರೂ ಸುಮ್ಮನೆ ಇದ್ದಳು. ಅದೊಂದು ದಿನ ಸ್ಕೂಟಿ ಕೆಟ್ಟ ಪರಿಣಾಮ ದಾರಿಯಲ್ಲಿ ನಡೆದು ಬರುವಾಗ ಅಡ್ಡ ಹಾಕಿದ್ದು ಅದೇ ಅಪ್ಪನ ಸ್ನೇಹಿತ. ಯಾಕೋ ಹೆಂಗಿದೆ ಮೈಗೆ, ದಾರಿ ಬಿಡು. ಹೆಂಗಿದೆ ಅಂದ್ರೆ ಬಿಸಿಯಾಗೈತೆ, ನೀನ್ ಬಂದ್ರೆ ನಾಲಿಗೆ ಬಿಗಿ ಹಿಡಿದು ಮಾತಾಡೋ, ಬಿಡೋ ದಾರಿನ. ಅಯ್ಯೋ ಪುಟಾಣಿ, ನಿಮ್ಮಪ್ಪ ಚಂದ ನೋಡ್ಕೊಳಕ್ಕಿಲ್ಲ ಅಂತ ಗೊತ್ತು ನೋಡು, ನನ್ ಜೊತೆ ಬಾ, ಚಂದಾಗ್ ನೋಡ್ಕೋತೀನಿ. ಥೂ ನಿನ್ನ, ತೊಲಗಿ ಹೋಗು ಇಲ್ಲಿಂದ ಎಂದವಳ ಕೈ ಹಿಡಿದಾಗ ಎಡಗೈನಲ್ಲಿ ಚಪ್ಪಲಿ ಕಳಚಿ ಬಾರಿಸಿದ್ದಳು. ಮನೆಗೆ ಬಂದವಳ ಮನಸ್ಸು ನೋವಿನಿಂದ ಚೀರುತ್ತಿತ್ತು. ಸಾಂತ್ವನ ಧೈರ್ಯ ಕೊಡುವ ಜೀವದ ಅವಶ್ಯಕತೆ ಇತ್ತು. ಆದರೆ ಇತ್ತೀಚೆಗೆ ನಿರ್ಲಕ್ಷಿಸುವ ದೊಡ್ಡಪ್ಪ ದೊಡ್ಡಮ್ಮ, ಹಾಸಿಗೆ ಹಿಡಿದ ಅಜ್ಜಿ, ಅಡಿಗೆ ಕೆಲಸದವಳಂತೆ ಹೊರಬಾರದ ಅಮ್ಮ, ಬೇಜವಾಬ್ದಾರಿ ತಂದೆ. ಯೋಚನೆ ಗರಿಗೆದರುವ ಮುಂದೆ ಕೆನ್ನೆಗೆ ಯಾರೋ ಹೊಡೆದಂತೆ ಭಾಸ. ಕಣ್ಣು ಕೆಂಪಗೆ ಮಾಡಿಕೊಂಡು ನಿಂತ ತಂದೆ. ಏನೇ ಹಾದಿ ಬೀದಿಯಲ್ಲಿ ಯಾರ್ಯಾರ ಜೊತೆಗೆ ಲಲ್ಲೆ ಹೊಡಿತಿದ್ದೀಯಾ? ಯಾವನೇ ಅವನು ಪಾರ್ಕು ಸಿನಿಮಾ ಸುತ್ಸೋನು? ಅಪ್ಪ, ಯಾರು ಹೇಳಿದ್ದು ನಿಮ್ಗೆ? ನಾನು ಯಾರ ಜೊತೆಗೆ ಅಲೀತಿದ್ದೀನಿ? ಏನ್ ಮಾತಾಡ್ತಿದ್ದೀರಾ ನೀವು? ಸಾಕು ಮುಚ್ಚೆ ಬಾಯಿ ಎಂದವರ ತಡೆದದ್ದು ದೊಡ್ಡಪ್ಪ. ಆಗಲೇ ಇದೆಲ್ಲ ಅಪ್ಪನ ಗೆಳೆಯನ ಕೆಲಸ ಎನ್ನಿಸಿತ್ತು. ಒಂದೊಂದು ಬಾರಿ ಸಾಯಬೇಕು ಅನಿಸುತ್ತಿತ್ತು ಅವಳಿಗೆ. ಆದರೆ ಒಮ್ಮೊಮ್ಮೆ ಜೀವನದಲ್ಲಿ ಇವೆಲ್ಲ ಎದುರಿಸಿ ಗಟ್ಟಿಯಾಗಿ ನಿಲ್ಲಬೇಕು ಎನಿಸಿತು. ಅದೊಂದು ದಿನ ಸೂಕ್ಷ್ಮವಾಗಿ ಗಮನಿಸಿದವಳಿಗೆ ಅಮ್ಮ ಯಾವುದೋ ಮಾತ್ರೆ ನುಂಗುವುದು ಕಂಡು ವಿಚಾರಿಸಿದಾಗ ತಲೆನೋವು ಸುಸ್ತಿಗೆ ಅಕ್ಕ ಕೊಟ್ಟಿರುವ ಮಾತ್ರೆ ಎಂದು ಹೇಳಿದರು. ಆದರೆ ಅದರ ಹೆಸರು ತಿಳಿದು ವಿಚಾರಿಸಿದಾಗಲೇ ಅದು ಅಪಾಯಕಾರಿ, ಮನುಷ್ಯನ ಯೋಚನೆ ಮತ್ತು ಮನಸ್ಸನ್ನು ಹಾದಿ ತಪ್ಪಿಸುತ್ತದೆ ಎಂದು ತಿಳಿದಾಗ ಔಹಾರಿದಳು ಹಾಸಿನಿ. ಅಮ್ಮನ ಮೌನದ ಅರ್ಥ ಅರ್ಥವಾದಾಗ ಇಂದಿರುವ ಮೋಸದ ಅರಿವಾಗಿ ಬಿಟ್ಟಿತ್ತು. ಅಮ್ಮ ತಿನ್ನುವ ಮಾತ್ರೆ ಬದಲಾವಣೆ ಮಾಡಿ ಅದರಲ್ಲಿ ವಿಟಮಿನ್ ಮಾತ್ರೆ ಇಟ್ಟಳು. ಜಗಳ ಮಾಡಿ ಹಾರಾಡುವುದರಲ್ಲಿ ಪ್ರಯೋಜನ ಇಲ್ಲ ಎಂಬುವುದು ಗೊತ್ತಾಗಿತ್ತು ಅವಳಿಗೆ. ಅದೊಂದಿನ ಲಾಯರ್ ಆಫೀಸಿಗೆ ಹೋದಾಗ ಕಟುಸತ್ಯ ಹೊರಗೆ ಬಿತ್ತು. ಆಸ್ತಿಯೆಲ್ಲ ದಿಗಂತ್ ಮತ್ತು ಸಂಗೀತ ಹೆಸರಿಗೆ ವರ್ಗಾವಣೆ ಆಗಿತ್ತು. ಅದು ಸ್ವತಃ ತಾತಾನೇ ಮಾಡಿದ್ದು. ಅಂದರೆ ದೊಡ್ಡಪ್ಪ?
ಹಾಸಿನಿ ಅರಳಿ ನಗುವ ಹೂವಾಗುವ ಮೊದಲೇ ಹೈರಾಣ ಆದಳು. ಪದವಿ ಮುಗಿಸಿ ಹೇಗೋ ಸ್ಕಾಲರ್ ಹಿಡಿದು ಎಂಎ ಮುಗಿಸಿದವಳು ಆದಷ್ಟು ಬೇಗ ಅಮ್ಮನ ಕರೆದುಕೊಂಡು ಇಲ್ಲಿಂದ ಉಪಾಯವಾಗಿ ಹೊರಬೀಳುವ ಹುನ್ನಾರ ಮಾಡಿದರೆ ವಿಧಿ ಅವಳ ನತದೃಷ್ಟತನ ಕಂಡು ನಗುತ್ತಿತ್ತು. ಅದೊಂದು ದಿನ ಕಾಲೇಜಿನಿಂದ ಮನೆಗೆ ಬಂದಾಗ ಕಂಡದ್ದು ಜಲಜ, ಗಗನ್ ಮತ್ತೆ ಸಂಗೀತ. ಜಲಜ ಹಾಸಿನಿಯನ್ನು ಎಂದಿನಂತೆ ಮುದ್ದಿಸಿದರು. ಅವಳು ನಗುತ್ತಾ ಒಳಗಡೆ ಬಂದಾಗ ಎಲ್ಲರೂ ಹರಟೆಯಲ್ಲಿ ತೊಡಗಿದ್ದರು. ಯಾರೊಂದಿಗೂ ಮಾತಾಡದ ಹಾಸಿನಿ ಕಂಡು ತಾನೇ ಮಾತಾಡಲು ಆರಂಭಿಸಿದಳು ಸಂಗೀತ. ಏನೇ ಹನಿ, ಕಾಲೇಜ್ ಮುಗೀತು, ಮತ್ತೇನ್ ಮಾಡ್ತೀಯೇ? ನಂದಿರ್ಲಿ ಮೇಡಮ್, ತಮ್ಮದೇನು ಕತೆ? ಏನಿಲ್ಲ ಕಣೆ, ಜಲಜ ಅತ್ತೆ ಅಕ್ಕ ಮಗ ಜೊತೆಗೆ ಮದ್ವೆ ಮಾಡ್ತಾರಂತೆ ಎಂದಳು ಸಪ್ಪಗೆ. ಅಕ್ಕನ ಮಗನ? ಅದ್ಯಾರೇ? ಗಗನ್ ಮಾವನ ಅಣ್ಣನ ಮಗ ಕಣೆ. ಹೋ ಹೌದಾ, ಹಾಗಾದ್ರೆ ಹಳ್ಳಕ್ಕೆ ಬೀಳ್ತೀಯಾ ಅನ್ನೋ. ಸುಮ್ನಿರೆ, ಏನೇನೋ ಹೇಳಿ ಕಾಲು ಎಳಿಬೇಡ ಎಂದು ಎದ್ದು ಹೋದಳು. ನಾಚಿಕೆ ಹುಡುಗಿಗೆ. ಬಹುಶಃ ಎಲ್ಲ ಹುಡುಗಿಯರೂ ಹಾಗೆ ಅನಿಸುತ್ತೆ ಎಂದುಕೊಂಡೇ ಗಂಭೀರಳಾದೆ. ಯಾವ ಸುಖಕ್ಕೆ ಇವೆಲ್ಲ ಎಂದು ತಲೆ ಕೊಡವಿದೆ. ಮನೆಯಲ್ಲಿ ನಿಶ್ಚಿತಾರ್ಥ, ಆದರೆ ನಾನು ಕೆಲಸದ ಇಂಟರ್ವ್ಯೂ ನೆಪದಲ್ಲಿ ಹೊರಬಿದ್ದೆ. ಯಾಕೋ ಮೊದಲಿಂದಲೂ ಯಾವುದರಲ್ಲೂ ಪಾಲ್ಗೊಳ್ಳದ ನಾನು ಹೆಚ್ಚು ಎಲ್ಲದರಿಂದ ಹಾಗೂ ಮನೆಯಲ್ಲಿ ಇರುವ ಮುಖವಾಡ ತೊಟ್ಟ ರಾಕ್ಷಸರಿಂದ ದೂರವೇ. ಹಾಗೆಂದು ಎದುರು ಹಾಕಿಕೊಳ್ಳುವಷ್ಟು ಮೂರ್ಖಳು ನಾನಲ್ಲ. ನನ್ನ ಗಮನವೇನಿದ್ದರೂ ನನ್ನ ದಾರಿ ಆರಿಸಿಕೊಂಡು ಹೊರಬೀಳುವುದು. ರಾತ್ರಿ ಬಂದಾಗ ಸಂಗೀತ ಕೈಯಲ್ಲಿ ಇದ್ದ ಉಂಗುರ ಎಲ್ಲವೂ ಹೇಳ್ತಿತ್ತು. ನನ್ನ ರೂಮಿಗೆ ಹೋದಾಗ ಎಲ್ಲ ಹರಡಿತ್ತು. ಹಾಸಿಗೆ ಮೇಲೆ ಬಾಚಣಿಗೆ, ಒದ್ದೆ ಟವಲ್ ಜೊತೆಗೆ ಬದಲಾಯಿಸಿದ ಗಂಡಿನ ಬಟ್ಟೆ ನೋಡಿ ಹುರಿದು ಹೋಗಿತ್ತು. ಆದರೂ ಮನಸ್ಸನ್ನ ತಡಬದಿಗೆ ತಂದು ಎಲ್ಲವನ್ನೂ ತೆಗೆದಿರಿಸುವಾಗ ಸೆಂಟಿನ ಗಮಕ್ಕೆ ತಲೆ ಕೆಟ್ಟಿತ್ತು. ಆದರೂ ಜಾಸ್ತಿ ಯೋಚಿಸದೆ ನಿದ್ರೆಗೆ ಶರಣಾದೆ. ಆದರೆ ಬೆಡ್ ತುಂಬ ಅದೇ ಘಮ. ಪಾಪಿ ಯಾವನೋ ಇಲ್ಲಿ ಬಿದ್ದುಕೊಂಡಿದ್ದು ಎಂದುಕೊಂಡು ಸುಮ್ಮನೆ ಮಲಗಿದೆ ಸುಸ್ತಾದ್ದರಿಂದ. ಬೆಡ್ ಕವರ್ ಚೇಂಜ್ ಮಾಡುವ ಮನಸ್ಸಿಲ್ಲ. ಮನೆಯಲ್ಲಿ ಮದುವೆ ಕೆಲಸ, ನಾನು ಎಲ್ಲದರಿಂದ ದೂರ. ಆದರೆ ಸಂಗೀತ ಇಲ್ಲಿಯೇ ಉಳಿದಳು. ಅವಳ ನಡವಳಿಕೆ ವಿಚಿತ್ರ. ಯಾವಾಗಲೂ ಫೋನಿಗೆ ತಾಗಿಕೊಂಡೇ ಇರುತ್ತಿದ್ದಳು. ಯಾವ ಕೆಲಸ ಮಾಡುತ್ತಿರಲಿಲ್ಲ. ನಾನೇನಾದರೂ ಕಾಫಿ ಮಾಡಿಕೊಂಡರೆ ಅವಳು ತೆಗೆದುಕೊಂಡು ಹೋಗುತ್ತಿದ್ದಳು. ಹಾಗೆಲ್ಲ ಕಿರ್ಚಬೇಕು ಅನಿಸಿದರೂ ಮೌನಿ ನಾನು. ಒಮ್ಮೊಮ್ಮೆ ಅಮ್ಮನ ನೋಡಿದರೆ ದುಃಖವಾಗುತ್ತಿತ್ತು. ದೊಡ್ಡಮ್ಮನ ಕುತಂತ್ರದೊಳಗೆ ನನ್ನನ್ನೇ ನಂಬದೆ ಬುದ್ಧಿ ಹೇಳುವ ಪರಿ ಸಹ್ಯವಾಗದೆ ನಾನು ಮೌನವಾಗಿರುತ್ತಿದ್ದೆ. ಮದುವೆಗೆ ವಾರವಿತ್ತು. ಆದರೆ ಈ ಗಡುವಿನಲ್ಲಿ ಆದದ್ದೆಲ್ಲ ನನ್ನ ಊಹೆಗೂ ನಿಲುಕದ್ದು. ಅಂದು ಚಪ್ಪರದ ಶಾಸ್ತ್ರ ಮುಗಿಸಿ ಸಿಟಿಗೆ ಹೋಗಿ ರಾತ್ರಿ ಬರುವಾಗ ಕತ್ತಲಾಗಿತ್ತು. ನಡೆದು ಬರುವಾಗ ಕಗ್ಗತ್ತಲ ರಾತ್ರಿ ಭಯ ಬೀಳಿಸಿದರೆ ಕೆಟ್ಟು ಹೋದ ಸ್ಕೂಟಿ ನನ್ನ ಭಯಗೊಳಿಸಿತ್ತು.
ಗಾಢ ಕತ್ತಲ ರಾತ್ರಿ. ದ್ವಿಚಕ್ರ ವಾಹನ ಒತ್ತಲದ ಒತ್ತಿನಲ್ಲಿ ಕೈಕೊಟ್ಟು ಅಮಾಯಕವಾಗಿ ನಿಂತಿದೆ. ಇನ್ನೂ ಒಂದು ಮೈಲಿ ದೂರ ನಡೆದೇ ಹೋಗಬೇಕು. ಮಣ್ಣಿನ ರಸ್ತೆ. ಅನೇಕ ಹಳ್ಳಿಗಳಲ್ಲಿ ರಸ್ತೆಗಳಿಗೆ ಇನ್ನೂ ಡಾಂಬಾರು ಬಂದೇ ಇಲ್ಲ. ಚುನಾವಣಾ ಸಮಯದಲ್ಲಿ ಓಟು ಕೀಳುವ ರಾಜಕಾರಣಿಗಳು ಗೆದ್ದ ಮೇಲೆ ತಲೆ ಹಾಕುವುದಿಲ್ಲ. ಬೀದಿ ದೀಪದ ಬೆಳಕಿಲ್ಲ. ಮಳೆ ಬಂದು ರಾಶಿ ಕೆಸರು ತುಂಬಿ ತುಳುಕುತ್ತಿದೆ. ನೀರವ ಮೌನ. ಭಯದಲ್ಲೇ ನಡೆದು ಹೋಗುವಾಗ ಕೇಳಿತೊಂದು ಅಮಾಯಕ ಹೆಣ್ಣಿನ ಅಸಹಾಯಕ ಧ್ವನಿ. ಭಯವಾಯಿತು. ಸುತ್ತಲೂ ನೋಡಿದಳು. ಮೊಬೈಲ್ ಟಾರ್ಚ್ ಆನ್ ಮಾಡಿದಳು. ಇದ್ದದ್ದು ಅಲ್ಪ ಸ್ವಲ್ಪ ಚಾರ್ಜ್ ಬೆಳಕಷ್ಟೇ. ಧ್ವನಿ ಹೆಚ್ಚಾದ ಕಡೆ ನಡೆದಳು. ಅಮಾಯಕ ಹುಡುಗಿಯೊಬ್ಬಳು ಮಾನಕ್ಕಾಗಿ ಹೋರಾಡುತ್ತಿದ್ದಳು. ಮೇಲೆ ಎರಗಿದ್ದು ಕೊಬ್ಬಿದ ಗೂಳಿಯಂತಿದ್ದ ಇಬ್ಬರು ದಾಂಡಿಗರು. ಪಕ್ಕದಲ್ಲಿ ಕಾರ್ ನೋಡುತ್ತಿದ್ದಂತೆ ವಾಸ್ತವ ಅರ್ಥವಾಗಿ ಇರೋ ಧೈರ್ಯವನ್ನೆಲ್ಲ ತಂದುಕೊಂಡು ದೊಣ್ಣೆ ಬೀಸಿದಳು. ಒಬ್ಬನ ಕಾಲಿಗೆ ಬಿತ್ತು, ಇನ್ನೊಬ್ಬ ಬಚಾವಾದ. ಉಗುಳು ನುಂಗಿತು ಹುಡುಗಿ. ಹತ್ತಿರ ಬಂದವನೇ ದುಪ್ಪಟ ಹಿಡಿದು, ಮಚ ಏನೋ ಅದೃಷ್ಟ, ಒಂದೇ ದಿನ ಎರಡು ಬೇಟೆ, ಕುಹಕ ನಗೆ ಬೀರಿದ. ಅವಳಾಗಲೇ ಪ್ರಜ್ಞೆ ಕಳೆದುಕೊಂಡ ಸ್ಥಿತಿ, ಅರೆನಗ್ನ ಸ್ಥಿತಿ. ಇನ್ನು ನನ್ನ ಗತಿ? ಬೆವರಲು ಆರಂಭಿಸಿದಳು. ಓಡುವಾಗ ಕಾಲು ಅಡ್ಡ ಹಿಡಿದ ಇನ್ನೊಬ್ಬ. ಆಯಾ ತಪ್ಪಿ ನೆಲಕ್ಕುರುಳಿದಳು. ಮೈ ಮುಟ್ಟಲು ಕೈ ಹಿಡಿದ. ಬೇಡ, ಹತ್ತಿರ ಬರಬೇಡ, ಕಿರಿಚಿ ಕೈ ಮುಗಿದಳು. ಆದರೆ ಅಸಹಾಯಕ ಸ್ಥಿತಿಯಲ್ಲಿ ಅವಳಿದ್ದಳು. ಅರಳಿ ನಗಬೇಕಾಗಿದ್ದವಳ ಹರಿದು ಹಂಚಿ ಹಣ್ಣಿನಂತೆ ತಿಂದಿದ್ದರು. ಹೆಣ್ಣು ಅಸಹಾಯಕಳಲ್ಲ, ಸಾಧ್ಯವಾದಷ್ಟು ಹೋರಾಡುತ್ತಾಳೆ. ಆಗಲಾದರೂ ಎದುರಿರುವ ರಾಕ್ಷಸರಿಗೆ ಅವಳ ನೋವು ಬೇಡಿಕೆ ಅರ್ಥವಾಗದೆ. ಹೆತ್ತವಳು ಹೆಣ್ಣು, ಸಾಕಿದವಳು ಹೆಣ್ಣು, ಒಡ ಹುಟ್ಟಿದವಳು ಹೆಣ್ಣು ಅಂತ ಹೆಣ್ಣಿನ ಮಹತ್ವ ತಿಳಿಯದೆ ಅವಳನ್ನು ಅನುಭವಿಸಿ ಕ್ಷಣಿಕ ಸುಖ ಪಡೆದು ಗೆದ್ದೆ ಎಂದು ಬೀಗುವ ಗಂಡು ಗಂಡಸೇ ಅಲ್ಲ. ಹೆಣ್ಣು ಹೊಣ್ಣು ತಾನಾಗೆ ಅರಿದು ಹೊಲಿದು ಬರಬೇಕು. ಅದನ್ನು ಬಿಟ್ಟು ರಾಕ್ಷಸರಂತೆ ಕಿತ್ತು ತಿಂದು ಸಾಧಿಸುವುದಾದರೂ ಏನು? ಹೌದು, ಇಷ್ಟು ದಿನ ಕಾಣುತ್ತಿದ್ದದ್ದು ಕನಸಲ್ಲ, ಅವಳ ಬದುಕಿನ ಕಟು ಸತ್ಯ. ಮನದಲ್ಲಿ ಬೆಟ್ಟದಷ್ಟು ನೋವಿನಿಂದ ನರಳುತ್ತಿದ್ದವಳಿಗೆ ದೈಹಿಕವಾಗಿ ಮತ್ತೆ ಮಾನಸಿಕವಾಗಿ ಪೆಟ್ಟು ಬಿದ್ದಿತ್ತು. ಆದರೆ ವಿಧಿ ಮತ್ತೊಂದು ಹುನ್ನಾರ ಹೂಡಿತ್ತು. ಮುಂದೆ ಹಾಸಿನಿ ಬಾಳಲ್ಲಿ ನಡೆದದ್ದಾದರೂ ಏನೋ? ಸಿದ್ಧಾರ್ಥನನ್ನು ಅವಳು ಹೇಗೆ ಮದುವೆಯಾದಳು? ಕಾಯ್ದು ನಿರೀಕ್ಷಿಸಿ. ಭಾಗ ಎರಡು ಮುಂದುವರಿಯುವುದು. ಭಾಗ ಎರಡರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.